ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ ಜಯರಾಮೇಗೌಡ ಕನಕಪುರ. ಇವತ್ತು ದೇಶದ ನಾಗರಿಕರಿಗೆ ಸಿಹಿ ಸುದ್ದಿಯನ್ನು ಕೇಂದ್ರ ಸರ್ಕಾರ ನೀಡಿದೆ. ಆ ವಿಷಯ ಯಾವುದು ಅಂತ ಹೇಳೋದಾದರೆ, ದೇಶಾದ್ಯಂತ ಆಸ್ತಿ ನೋಂದಣಿಗೆ ಒಂದೇ ಕಾನೂನು ಅನ್ನೋ ವಿಚಾರವನ್ನು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ದೇಶಾದ್ಯಂತ ಆಸ್ತಿ ಮತ್ತು ಭೂಮಿ ನೋಂದಣಿ ಹೊಸ ನಿಯಮ ಏನು ಅಂತ ಹೇಳೋದಾದರೆ, ಆನ್ಲೈನ್ನಲ್ಲಿ ನೋಂದಣಿ ಕಡ್ಡಾಯ, ಆಧಾರ್ ಕಾರ್ಡ್ ಬದಲಿಗೆ ಪರ್ಯಾಯ ದಾಖಲೆಗಳು ಕೂಡ ಬಳಸಬಹುದು, ಅದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಕೇಂದ್ರ ಸರ್ಕಾರವು ಜಾರಿಗೆ ತಂದಿರುವ ಹೊಸ ನೀತಿ ಯಾವುದು ಅಂತ ಹೇಳೋದಾದರೆ, ಭಾರತದ ಆಸ್ತಿ ಮತ್ತು ಭೂಮಿ ನೋಂದಣಿ ವ್ಯವಸ್ಥೆಯಲ್ಲಿ ಕ್ರಾಂತಿಕಾರಿ ಬದಲಾವಣೆ ತರಲು ಕೇಂದ್ರ ಸರ್ಕಾರ ಸಿದ್ಧವಾಗಿದೆ. ಅಂದರೆ 1908ರಲ್ಲಿ ಜಾರಿಗೆ ಬಂದ 117 ವರ್ಷಗಳ ಹಳೆಯ ನೋಂದಣಿ ಕಾಯ್ದೆ ಅಂದರೆ ರಿಜಿಸ್ಟ್ರೇಷನ್ ಆಕ್ಟ್ ರದ್ದಾಗಲಿದೆ. ಬದಲಿಗೆ 2025ರ ಹೊಸ ಆಸ್ತಿ ನೋಂದಣಿ ಕಾನೂನು ಜಾರಿಗೆ ಬರಲಿದ್ದು, ಇದರಡಿ ಆನ್ಲೈನ್ ಆಸ್ತಿ ನೋಂದಣಿ ದೇಶಾದ್ಯಂತ ಕಡ್ಡಾಯವಾಗುತ್ತದೆ. ಮತ್ತು ಈ ಹೊಸ ಕಾನೂನಿನ ಪ್ರಮುಖ ಬದಲಾವಣೆಗಳು ಯಾವುವು ಅಂತ ನಾವು ತಿಳ್ಕೊಳ್ಳೋದಾದರೆ, ಮೊದಲನೇದಾಗಿ ಡಿಜಿಟಲ್ ನೋಂದಣಿ ಕಡ್ಡಾಯ. ಅಂದರೆ ಎಲ್ಲ ಭೂಮಿ, ಮನೆ ಮತ್ತು ಇತರೆ ಆಸ್ತಿಗಳ ವಹಿವಾಟುಗಳು ಆನ್ಲೈನ್ ಮೂಲಕ ನೋಂದಾಯಿಸಬೇಕು. ಕಾಗದದ ದಾಖಲೆಗಳ ಬದಲಿಗೆ ಈ ರೆಕಾರ್ಡ್ಗಳು ಮಾತ್ರ ಮಾನ್ಯ ಆಗ್ತವೆ. ಮತ್ತು ಎರಡನೇ ಬದಲಾವಣೆ ಯಾವುದು ಕೇಂದ್ರ ಸರ್ಕಾರ ತರಲಿಕ್ಕೆ ಹೊರಟಿರೋದು ಅಂತ ಹೇಳೋದಾದರೆ, ಆಧಾರ್ ಕಾರ್ಡ್ನೇನು ಈಗ ಕಡ್ಡಾಯವಾಗಿ ಬಳಸಲೇಬೇಕು ಅಂತ ಹೇಳ್ತಾಯಿದ್ರು. ಆಧಾರ್ ಕಾರ್ಡ್ಗೆ ಪರ್ಯಾಯವಾಗಿ ದಾಖಲಾತಿಗಳನ್ನ ಯಾವ್ಯಾವ ನಾವು ಆಸ್ತಿ ಖರೀದಿ ಮತ್ತು ಮಾರಾಟದಲ್ಲಿ ಬಳಸ್ಬೋದು ಅಂತ ಹೇಳೋದಾದರೆ, ಆಧಾರ್ ಕಾರ್ಡ್ ಕಡ್ಡಾಯವಾಗಿದ್ದರೂ ಆಧಾರ್ ಕಾರ್ಡನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡದಿರೋಂಥವ್ರು, ಅಂದರೆ ನಾವು ಆಧಾರ್ ಕಾರ್ಡ್ ನಂಬರ್ನ ಕೊಡೋದಿಲ್ಲ, ಆಧಾರ್ ಕಾರ್ಡ್ ನಂಬರ್ ಮಿಸ್ಯೂಸ್ ಆಗುತ್ತೆ, ಆಧಾರ್ ಕಾರ್ಡ್ ಮಿಸ್ಯೂಸ್ ಆಗುತ್ತೆ ಅನ್ನುವಂಥ ಏನಾದರೂ ನಾಗರಿಕರು ಅಂದ್ಕೊಂಡ್ರೆ, ಅಂಥ ಸಮಯದಲ್ಲಿ ಅವ್ರ ಬಳಿ ಇರುವಂಥ ಪಾಸ್ಪೋರ್ಟ್ನ ಕೊಡ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಇರ್ಬೋದು, ವೋಟರ್ ID ಇರ್ಬೋದು, ಮತ್ತು ಅವ್ರ ಹತ್ರ ಮುಂತಾದ ಇನ್ನೂ ಪರ್ಯಾಯ ದಾಖಲಾತಿಗಳಿರ್ತವೆ. ಆ ದಾಖಲಾತಿಗಳನ್ನ ಬಳಸಿನೂ ಕೂಡ ನಾವು ಆಸ್ತಿಗಳನ್ನ ನೋಂದಣಿ ಮಾಡಿಸ್ಕೋಬೋದಾಗಿದೆ. ಮತ್ತು ಮೂರನೇ ಬದಲಾವಣೆ ಯಾವುದು ಅಂತ ಹೇಳೋದಾದರೆ, ಆಸ್ತಿಗಳನ್ನು ಮತ್ತು ಭೂಮಿಯನ್ನು ನೋಂದಣಿ ಮಾಡಿಸುವಂಥ ಸಂದರ್ಭದಲ್ಲಿ ಸುರಕ್ಷಿತ ಮತ್ತು ಪಾರದರ್ಶಕ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಅಂದರೆ ನಕಲಿ ನೋಂದಣಿ, ಆಸ್ತಿಗಳನ್ನ ರಿಜಿಸ್ಟ್ರೇಷನ್ ಮಾಡ್ಕೊಂಡು ವಂಚನೆ ಮಾಡುವಂಥದ್ದಿರ್ಬೋದು, ಭ್ರಷ್ಟಾಚಾರವನ್ನು ತಡೆಗಟ್ಟಲು ಮತ್ತು ಎಲ್ಲ ದಾಖಲಾತಿಗಳನ್ನು ಡಿಜಿಟಲ್ ಲಾಕರ್ನಲ್ಲಿ ಸುರಕ್ಷಿತವಾಗಿ ಸಂಗ್ರಹಿಸಲ್ಪಡುತ್ತವೆ. ಅಂದರೆ ನಾವೇನು ಆಸ್ತಿಗೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನ ಕೊಟ್ಟಿರ್ತೀವಿ, ಏನೋ ಆಸ್ತಿನ ನೋಂದಣಿ ಮಾಡಿಸ್ಕೊಂಡಿರ್ತೀವಿ, ಅವೆಲ್ಲನೂ ಕೂಡ ಡಿಜಿಟಲ್ ಲಾಕರ್ನಲ್ಲಿ ಸುರಕ್ಷಿತವಾಗಿ ಸಂಗ್ರಹಿಸಲ್ಪಡೋದಕ್ಕೆ ಈ ಬದಲಾವಣೆ. ಇನ್ನು ನಾಲ್ಕನೇ ವಿಚಾರ ಯಾವುದು ಅಂತ ಹೇಳೋದಾದರೆ, ದಾಖಲೆಗಳ ವ್ಯಾಪ್ತಿ. ಅಂದರೆ ಏನು ಆಸ್ತಿನ ಮಾರಾಟ ಮಾಡುವಂಥದ್ದಿರ್ಬೋದು, ಒಪ್ಪಂದ ಮಾಡ್ಕೊಳ್ಳೋ ಅಂದರೆ ಕರಾರು ಮಾಡ್ಕೊಳ್ಳುವಂತಿರ್ಬೋದು, ಪವರ್ ಆಫ್ ಅಟಾರ್ನಿ ಅಂದರೆ GPA ಕೊಡೋದಿರ್ಬೋದು, ಮತ್ತು ಮಾರಾಟದ ಪ್ರಮಾಣ ಪತ್ರ ಇರ್ಬೋದು, ಅಂದರೆ ಆಸ್ತಿಯನ್ನು ಸಾಲ ಪಡಿಲಿಕ್ಕೆ ಮಾರ್ಟಿಗೇಜ್ ಅಂದರೆ ಗಿರವಿ ಇರ್ಬೋದು, ಮುಂತಾದವುಗಳನ್ನ ಈಗ ಕಡ್ಡಾಯವಾಗಿ ಉಪ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ನೋಂದಣಿ ಮಾಡಿಸ್ಬೇಕು ಅನ್ನೋದು ಕೂಡ ಕಡ್ಡಾಯ ಮಾಡಿದೆ. ಮತ್ತು ಏನಪ್ಪ ಈ ವ್ಯವಸ್ಥೆ, ಈ ನಿಯಮ ಜಾರಿಗೆ ತರೋದ್ರಿಂದ ಏನು ದೇಶದ ನಾಗರಿಕರಿಗೆ ಏನು ಅನುಕೂಲ ಆಗುತ್ತೆ, ಏನೇನು ಪ್ರಯೋಜನಗಳನ್ನ ಪಡ್ಕೊಳ್ಬೋದು ಅಂತ ಹೇಳೋದಾದರೆ, ಈ ವ್ಯವಸ್ಥೆಯಿಂದ ನಾಗರಿಕರಿಗೆ ಯಾವುದೇ ರೀತಿ ವಂಚನೆ, ಅವ್ಯವಹಾರ, ಭ್ರಷ್ಟಾಚಾರಕ್ಕೆ ಎಡೆ ಮಾಡಿಕೊಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಮತ್ತು ಈ ವ್ಯವಸ್ಥೆಯಿಂದ ತುಂಬ ಪ್ರಯೋಜನಗಳು ನಾಗರಿಕರಿಗೆ ಆಗ್ತವೆ. ಅದರಲ್ಲಿ ನಾವು ಒಂದೊಂದಾಗಿ ತಿಳ್ಕೊಳ್ಳೋದಾದರೆ, ಸಮಯ ಮತ್ತು ಹಣದ ಉಳಿತಾಯವನ್ನು ಮಾಡ್ಬೋದಾಗಿದೆ. ಈಗೇನಾಗಿದೆ, ಈ ಥರ ಡಿಜಿಟಲ್ ವ್ಯವಸ್ಥೆಯನ್ನು ಜಾರಿಗೆ ತರೋದ್ರಿಂದ ಏನು ನಾವು ಹೋಗಿ ಗಂಟೆಗಟ್ಟಲೆ ಏನು subrigister ಕಚೇರಿಗಳಲ್ಲಿ ಸಮಯನ ವ್ಯರ್ಥ ಮಾಡ್ತಾಯಿದ್ವಿ, ನಮ್ಮ ಸರಿಯಾದ ಟೈಮ್ಗೆ ನಮಗೇನು ಸಿಗ್ತಾ ಇರಲಿಲ್ಲ, ಏನು ಸ್ಲಾಟ್ಗಳು ರಿಜಿಸ್ಟರ್ ಮಾಡಿಸಿ ಸಿಗ್ತಾ ಇರಲಿಲ್ಲ, ಅದನ್ನು ಕೂಡ ಈಗ ನಾವು ಆನ್ಲೈನಲ್ಲೇ ತೆಗೆದುಕೊಳ್ಬೋದಾಗಿದೆ. ಮತ್ತು ಹಣದ ಉಳಿತಾಯ, ಈಗೇನಾಗುತ್ತೆ, ಮೊದಲೇನು ಮಾಡ್ತೀವಿ, ಯಾರೋ ಮಧ್ಯವರ್ತಿಗಳ ಹಾವಳಿ ಇತ್ತು, ಅವ್ರಿಗೆ ಹೋಗಿ ದುಡ್ಡು ಕೊಡಬೇಕಾಗಿತ್ತು, ಅವ್ರು ಎಷ್ಟು ಕೇಳಿದ್ರೆ ಅಷ್ಟು ಹಣವನ್ನು ನಾವು ಅವ್ರಿಗೆ ಪಾವತಿ ಮಾಡಬೇಕಿತ್ತು. ಆದರೆ ಈಗೇನಾಗಿದೆ, ಈ ಹೊಸ ವ್ಯವಸ್ಥೆಯಿಂದ ಆನ್ಲೈನಲ್ಲೇ ನಾವು ಫೋನ್ಪೇ, ಗೂಗಲ್ ಪೇ ಮತ್ತು ಇಂಟರ್ನೆಟ್ ಬ್ಯಾಂಕಿಂಗ್ಗಳ ಮೂಲಕ ಮತ್ತು ನೆಟ್ ಬ್ಯಾಂಕಿಂಗ್ ಮೂಲಕ ನಾವು ಹಣವನ್ನು ಪಾವತಿ ಮಾಡೋದ್ರಿಂದ ಹಣವನ್ನು ಕೂಡ ಉಳಿತಾಯ ಮಾಡ್ಬೋದಾಗಿದೆ. ಮತ್ತು ಈ ವ್ಯವಸ್ಥೆಯ ಎರಡನೇ ಪ್ರಯೋಜನ ಏನು ಅಂತ ಹೇಳೋದಾದರೆ, ಆನ್ಲೈನ್ ನೋಂದಣಿಯಿಂದ ರಿಜಿಸ್ಟರ್ ಕಚೇರಿಗೆ ಹೋಗುವ ಅಗತ್ಯವಿಲ್ಲ. ಏನು ಈ ನೋಂದಣಿ ಪ್ರಕ್ರಿಯೆ ಏನೀಗ ಜಾರಿಗೆ ತರಬೇಕು ಅಂತ ಹೊರಟಿದ್ದಾರೆ, ಈ ಆನ್ಲೈನ್ ನೋಂದಣಿ ಮಾಡೋದ್ರಿಂದ ನಾವು ಮನೆಯಲ್ಲೇ ಕುಳಿತು ನಮ್ಮೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಆನ್ಲೈನಲ್ಲಿ ಅಪ್ಲೋಡ್ ಮಾಡ್ಬೋದಾಗಿದೆ. ಮತ್ತು subrigister ಕಚೇರಿಗೆ ಪದೇ ಪದೇ ಹೋಗಿ ಅಲೆಯುವಂಥ ಅವಶ್ಯಕತೆ ಇಲ್ಲ. ಮತ್ತು ಈಗೇನು ಈಗ ಎಲೆಕ್ಟ್ರಿಕ್ ಅಂದರೆ ಎಲೆಕ್ಟ್ರಾನಿಕ್ ತಂಬ್ ಬಂದಿರೋದ್ರಿಂದ, ಇ ಸೈನ್ ಬಂದಿರೋದ್ರಿಂದ ನಾವು ಮನೆಯಲ್ಲೇ ಕುಳಿತು ಈ ವ್ಯವಸ್ಥೆ ಜಾರಿಗೆ ಬಂದರೆ ಮನೆಯಲ್ಲೇ ಕುಳಿತು ನಾವು ಆಸ್ತಿಯನ್ನು ನೋಂದಣಿ ಮಾಡ್ಕೋಬೋದಾಗಿದೆ. ಮತ್ತು ಮೂರನೇ ಪ್ರಯೋಜನ ಏನು ಅಂತ ಹೇಳಿದ್ರೆ, ವಂಚನೆ ಕಡಿಮೆ. ಇಲ್ಲೇನಾಗುತ್ತೆ, ಬಯೋಮೆಟ್ರಿಕ್ ಪರಿಶೀಲನೆ ಮತ್ತು ಡಿಜಿಟಲ್ ದಾಖಲೆಗಳಿಂದ ನಕಲಿ ವಹಿವಾಟುಗಳು ತಗ್ಗುತ್ತವೆ. ಏನಾಗ್ತದೆ, ಈಗ ಆಸ್ತಿಯನ್ನು ಮಾರಾಟ ಮಾಡೋರು ಇರ್ಬೋದು, ಆಸ್ತಿಯನ್ನು ಕೊಂಡ್ಕೊಳ್ಳೋರು ಇರ್ಬೋದು, ಅವರೆಲ್ಲ ದಾಖಲೆಗಳು ಕೂಡ ಡಿಜಿಟಲ್ಕರಣ ಆಗೋದ್ರಿಂದ ಮತ್ತು ಆನ್ಲೈನಲ್ಲಿ ನಾವು ಸಬ್ಮಿಟ್ ಮಾಡೋದ್ರಿಂದ ಮತ್ತು ನಕಲಿ ವಹಿವಾಟುಗಳು ಅಂದರೆ ಈಗೇನೋ ಯಾರೋ ಒಬ್ಬರು ಹೋಗಿ ಅವರು ವಂಚನೆ ಮಾಡಲಿಕ್ಕೋಸ್ಕರ ತಪ್ಪು ತಪ್ಪು ದಾಖಲೆಗಳನ್ನ ಸೃಷ್ಟಿ ಮಾಡಿ, ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಹೋಗಿ ರಿಜಿಸ್ಟರ್ ಮಾಡಿಸ್ಕೊಳ್ಳುವಂಥದ್ದು, ಮತ್ತು ತಮ್ಮನ್ನ ಕೊಡೋದ್ರ ಬದಲು ಬೇರೆ ಬೇರೆ ದಾಖಲಾತಿಗಳನ್ನ ಕೊಟ್ಟು ರಿಜಿಸ್ಟರ್ ಮಾಡಿಸ್ಕೊಳ್ಳುವಂಥದ್ದು, ಇದೆಲ್ಲ ಏನಿತ್ತು ಇದೆಲ್ಲನೂ ಕೂಡ ಕಡಿಮೆ ಮಾಡ್ಬೋದಾಗಿದೆ. ಮತ್ತು ಈ ನಾಲ್ಕನೇ ಪ್ರಯೋಜನ ನಾವು ತಿಳ್ಕೊಳ್ಳೋದಾದರೆ, ರಿಯಲ್ ಟೈಮ್ ಟ್ರ್ಯಾಕಿಂಗು. ಅಂದರೆ ಯಾವುದೇ ಆಸ್ತಿಯನ್ನು ಯಾವಾಗ ಮಾರಾಟ ಮಾಡಿದ್ದಾರೆ, ಮಾಲೀಕರು ಯಾರಿದ್ದರು, ಯಾರಿಗೆ ಮಾರಾಟ ಮಾಡಿದ್ದಾರೆ, ಯಾರಿಗಾದರೂ ಮಾರ್ಟಿಗೇಜ್ ಮಾಡಿದ್ದಾರಾ, ಇದ್ರ ಮೇಲೆ ಯಾರಿಗಾದರೂ ಆಸ್ತಿಯ ಮಾಲೀಕತ್ವ ಇದೆಯಾ, ಮತ್ತು ಯಾರಾದ್ರೂ ದಾಖಲೆಗಳನ್ನ ನಕಲು ಸೃಷ್ಟಿ ಮಾಡಿದಾರಾ ಅನ್ನೋದು ನಾವು ಸುಲಭವಾಗಿ ತಿಳ್ಕೊಳ್ಬೋದಾಗಿದೆ. ಮತ್ತು ಐದನೇ ಪ್ರಯೋಜನ ಏನು ಅಂತ ಹೇಳೋದಾದರೆ, ಸಾರ್ವಜನಿಕರ ಅಭಿಪ್ರಾಯಕ್ಕೆ ಅವಕಾಶ. ಜಲಸಂಪನ್ಮೂಲ ಇಲಾಖೆ ಅಂದರೆ ಡಿಪಾರ್ಟ್ಮೆಂಟ್ ಆಫ್ ಲ್ಯಾಂಡ್ ರಿಸೋರ್ಸಸ್ಸು ಈ ಹೊಸ ಮಸೂದೆಯನ್ನು ಅಂದರೆ ಕರಡನ್ನು ಸಾರ್ವಜನಿಕರ ಪರಿಶೀಲನೆಗೆ ಬಿಡುಗಡೆ ಮಾಡಿದೆ.
ಇದರಿಂದ ಈ ವ್ಯವಸ್ಥೆ ಜಾರಿಗೆ ಬರೋದ್ರಿಂದ ಎಲ್ಲ ದೇಶದ ನಾಗರಿಕರಿಗೆ ಮತ್ತು ಈ ವ್ಯವಸ್ಥೆಯಿಂದ ಆರನೇ ಪ್ರಯೋಜನ ಏನಂತ ಹೇಳಿದರೆ, ಸರ್ಕಾರಿ ವೆಬ್ಸೈಟ್ನಲ್ಲಿ ಸಲಹೆಗಳು ಮತ್ತು ಪ್ರಕ್ರಿಯೆಗಳನ್ನ ಸಲ್ಲಿಸ್ಬೋದಾಗಿದೆ. ಏನಾದರೂ ನಮಗೇನೋ ಅನುಮಾನಗಳು ಬಂತು, ಏನೋ ಮಾಹಿತಿ ತಿಳ್ಕೊಳ್ಬೇಕು, ಏನೋ ವ್ಯತ್ಯಾಸ ಆಗಿದೆ, ಒಂದಷ್ಟು ಸಲಹೆಗಳು ಬೇಕು ಅಂತ ಹೇಳಿದ್ರೆ ನಾವು ಸರ್ಕಾರಿ ವೆಬ್ಸೈಟ್ನ ಬಳಕೆ ಮಾಡಿಕೊಂಡು ನಮಗೆ ಯಾವ ವಿಚಾರದ ಬಗ್ಗೆ ಮಾಹಿತಿ ಬೇಕು ಅನ್ನೋದು ಕೂಡ ನಾವು ಸಲಹೆಗಳನ್ನ ಪಡ್ಕೊಳ್ಬೋದಾಗಿದೆ. ಮತ್ತು ಈ ಯೋಜನೆಯಿಂದ ಏನೀಗ ಕೇಂದ್ರ ಸರ್ಕಾರ ಜಾರಿಗೆ ತರಲಿಕ್ಕೆ ಹೊರಟಿದೆ, ಡಿಜಿಟಲ್ಕರಣ ಮಾಡಬೇಕು, ಏನು ಡಿಜಿಟಲ್ ಇಂಡಿಯಾ ಮಾಡಬೇಕು ಅಂತ ಏನು ಹೊರಟಿದೆ, ಅದ್ರ ಜೊತೆಗೆ ಇದನ್ನು ಕೂಡ ಹೊಂದಾಣಿಕೆ ಮಾಡ್ಬೋದಾಗಿದೆ. ಮತ್ತು ಎಂಟನೇ ಪ್ರಯೋಜನ ಅಂತ ಹೇಳೋದಾದರೆ, ಏನು ತಂತ್ರಜ್ಞಾನದ ಬಳಕೆಯಿಂದ ಆಸ್ತಿ ವಹಿವಾಟುಗಳ ಸುರಕ್ಷಿತ, ವೇಗವಾಗಿ ಮತ್ತು ಭ್ರಷ್ಟಾಚಾರ ರಹಿತ ಆಗಲಿವೆ. 2025ರ ಈ ನಿಯಮಗಳು ಜಾರಿಗೆ ಬಂದರೆ ಭಾರತ ಆಸ್ತಿ ಮಾರುಕಟ್ಟೆ ಹೆಚ್ಚು ಪಾರದರ್ಶಕ ಮತ್ತು ವಿಶ್ವಾಸಾರ್ಹವಾಗುತ್ತದೆ. ಅದರಲ್ಲಿ ನಾವು ತಿಳ್ಕೊಳ್ಬೋದು, ಈ ತಂತ್ರಜ್ಞಾನವನ್ನು ಬಳಕೆ ಮಾಡ್ಕೊಳ್ಳೋದ್ರಿಂದ, ತಂತ್ರಜ್ಞಾನದಲ್ಲಿ ನಾವೆಲ್ಲರೂ ಕೂಡ ಸೇರಿಕೊಳ್ಳೋದ್ರಿಂದ ಭ್ರಷ್ಟಾಚಾರವನ್ನು ಕಡಿಮೆ ಮಾಡ್ಬೋದು, ಸಮಯವನ್ನು ಉಳಿತಾಯ ಮಾಡ್ಬೋದು. ಈ ನಿಯಮಗಳು ಜಾರಿಗೆ ಬಂದರೆ ಆಸ್ತಿಯಲ್ಲಿ ಮಾರುಕಟ್ಟೆ ಏನು ಮಾರಾಟ ಮಾಡೋದಿರ್ಬೋದು, ಕೊಳ್ಳೋದಿರ್ಬೋದು, ಇದು ತುಂಬ ಪಾರದರ್ಶಕವಾಗಿರುತ್ತೆ ಮತ್ತು ಎಲ್ಲರ ವಿಶ್ವಾಸವನ್ನು ಗಳಿಸಲಿಕ್ಕೆ ಸಾಧ್ಯವಾಗ್ತದೆ ಈ ವೆಬ್ಸೈಟ್ನಿಂದ. ಮತ್ತು ದೇಶದ ನಾಗರಿಕರಿಗೆ ಎಲ್ಲರೂ ಕೂಡ ಅನುಕೂಲ ಆಗುವಂಥ ಒಂದು ಹೊಸ ನಿಯಮ ಆಗಿರ್ತದೆ. ಇದನ್ನು ಕೇಂದ್ರ ಸರ್ಕಾರ ಜಾರಿಗೆ ತರಬೇಕು ಅಂತ ಈಗ ಕೇಂದ್ರ ಸರ್ಕಾರ ಹೊರಟಿದೆ. ಇದಕ್ಕೆ ಎಲ್ಲ ನಾಗರಿಕರು ಕೂಡ ಸಹಮತವನ್ನು ಸೂಚಿಸಬೇಕಾಗ್ತದೆ. ಮತ್ತು ಏನು ನಾನು ಇಲ್ಲಿವರೆಗೂ ಏನು ಕೇಂದ್ರ ಸರ್ಕಾರ ಜಾರಿಗೆ ತರಲಿಕ್ಕೆ ಹೊರಟಿರುವಂಥ ಹೊಸ ನಿಯಮದ ಬಗ್ಗೆ ಏನು ಹೇಳಿದೆ, ಇದು ತಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋನ ಕಳಿಸ್ಕೊಡಿ ಅಂತ ಹೇಳ್ತಾ, ಪ್ರಥಮ ಬಾರಿಗೆ ನಮ್ಮ ವಿಡಿಯೋವನ್ನು ನೋಡ್ತಿರುವಂಥ ವೀಕ್ಷಕರಾಗಿದ್ದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ತಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಇಂದಿನ ಸಂಚಿಕೆನ ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ.